ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಪ್ರಭಾವಿತರನ್ನ ಅರೆಸ್ಟ್ ಮಾಡಲ್ಲ, ಆದರೆ ಯಾರಾದರೂ ಒಂದು ಸಣ್ಣ ಪುಟ್ಟದವರಾಗಿದ್ರೆ ಅವ್ರನ್ನ ಫಸ್ಟ್ ಬಂಧಿಸಿ ಜೈಲಿಗೆ ಕಳಿಸೋರು.
ಒಂದು ಡೆತ್ ನೋಟಲ್ಲೇ A1 doctor Sudhakar ಹೆಸರು ಬರೆದಿದ್ದಾರೆ.
2 ದಿನದಲ್ಲಿ ನೀವು ಅರೆಸ್ಟ್ ಮಾಡಬೇಕು.
ಈ ವಂಚನೆ ಪ್ರಕರಣದಲ್ಲಿ ಸುಧಾಕರ್ ಯಾವ ರೀತಿ ಪಾತ್ರ ಇದೆ ಅನ್ನೋದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ.
ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಸೋಮವಾರ ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡಿ, ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ಪ್ರಭಾವಿತರು.
ಕಾರು ಚಾಲಕ ಬಾಬು ಸಾವಿನ ಪ್ರಕರಣ ಮೂವರನ್ನ ಕೂಡಲೇ ಬಂಧಿಸಿ, ಇಲ್ಲವಾದಲ್ಲಿ ಸೋಮವಾರ ಪ್ರತಿಭಟನೆ, ದಲಿತ ಮುಖಂಡರ ಸುದ್ದಿಗೋಷ್ಠಿ. ಜಿಲ್ಲಾ ಪಂಚಾಯಿತಿ ಲೆಕ್ಕಾಧಿಕಾರಿ ಕಾರು ಚಾಲಕ ತನ್ನ ಕಚೇರಿ ಆವರಣದಲ್ಲೇ ನೇಣು ಬಿಗಿದುಕೊಂಡು ಸಾವನ್ನಪ್ಪಿ 4 ದಿನಗಳಾದರೂ ಸಾವಿಗೆ ಕಾರಣರಾದ ಮೂವರು ಜನರನ್ನ ಬಂಧಿಸುವಲ್ಲಿ ಪೊಲೀಸರು ಮುಂದಾಗುತ್ತಿಲ್ಲ. ಇದು ಪೊಲೀಸರ ದಿವ್ಯ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಹೀಗಾಗಿ ಆ ಮೂವರು ಜನ ಆರೋಪಿಗಳನ್ನ 2 ದಿನಗಳೊಳಗೆ ಬಂಧಿಸದಿದ್ದಲ್ಲಿ ಸೋಮವಾರವೇ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸುವುದಾಗಿ ದಲಿತ ಸಂಘಟನೆಗಳ ಒಕ್ಕೂಟ ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಬಾಬು ಆತ್ಮಹತ್ಯೆ ಪ್ರಕರಣ ಈಗಾಗಲೇ ಕೇಸ್ ಬುಕ್ ಆಗಿದೆ, ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ಪ್ರಭಾವಿತರು. ಪ್ರಭಾವಿತರನ್ನ ಅರೆಸ್ಟ್ ಮಾಡಲ್ಲ, ಆದರೆ ಯಾರಾದರೂ ಒಂದು ಸಣ್ಣ ಪುಟ್ಟದವರಾಗಿದ್ರೆ ಅವ್ರನ್ನ ಫಸ್ಟ್ ಬಂಧಿಸಿ ಜೈಲಿಗೆ ಕಳಿಸೋರು. ಪ್ರಭಾವಿತರಿಗೊಂದು ನ್ಯಾಯ, ಸಣ್ಣ ಪುಟ್ಟ ಮಾಮೂಲಿ ಪ್ರಜೆಗಳಿಗೊಂದು ನ್ಯಾಯ ಮಾಡ್ತಾ ಇರೋದು ಪೊಲೀಸ್ನವರು ಸರಿ ಇಲ್ಲ. ಇದು ಯಾರೇ ಆಗಲಿ ಕಾನೂನಿಗೆ ಎಲ್ಲರೂ ಒಂದೇ. ಆದ್ರಿಂದ ಏನು ಕೇಸ್ ಬುಕ್ ಆಗಿದೆ ಅದರಂತೆ 2 ದಿನದಲ್ಲಿ ನೀವು ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಸೋಮವಾರ ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡಿ ನಂತರ ಅವಾಗಲೂ ಮಾಡಲಿಲ್ಲ ಅಂದರೆ ಚಿಕ್ಕಬಳ್ಳಾಪುರ ಬಂದ್ಗೆ ನಾವು ಕರೆ ಕೊಡೋದು ಶತಸಿದ್ಧ. ಏನಿವತ್ತು ಪಾಪ ಹುಡುಗ ಎಲ್ಲಿಂದ ತಂದೋ, ಎಲ್ಲಿ ಸಾಲ ಮಾಡ್ತಂದೋ, 25 ಲಕ್ಷ ದುಡ್ಡು ತಗೊಂಡಿದ್ದೀರಾ. ಕರ್ಕೊಂಡೋಗಿ ಮಾತಾಡಿರೋ ಮೀಡಿಯರ್ಸ್ ಇದ್ದಾರೆ. ಅವ್ರನ್ನೂ ಈ ಇನ್ನೂ ಎಕ್ಸ್ಟ್ರಾ ಜನ ಸೇರಿಸಿ ಅದರಲ್ಲಿ ಕೇಸಲ್ಲಿ ಮಾಡಬೇಕು. ಯಾಕಂದ್ರೆ ಅದರಲ್ಲಿ ಮೀಡಿಯೇಷನ್ ಮಾಡಿರೋರು ಇದ್ದಾರೆ. ಒಂದ್ಸರ್ತಿ 15 ಲಕ್ಷ, ಒಂದ್ಸರ್ತಿ 10 ಲಕ್ಷ ದುಡ್ಡು ತಗೊಂಡಿದ್ದಾರೆ. ಮತ್ತೆ 4 ವರ್ಷದಿಂದ ಆತನಿಗೆ ಎಷ್ಟೊಂದು ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ.
ದಲಿತ ಸಂಘಟನೆಗಳ ಪರವಾಗಿ ಮಾತನಾಡಿದ ಮುಖಂಡ ಸುಧಾ ವೆಂಕಟೇಶ್, ಎಫ್ಐಆರ್ನಲ್ಲಿ ಪ್ರಭಾವಿ ಮುಖಂಡರ ಹೆಸರಿದೆ ಎಂಬ ಕಾರಣಕ್ಕೆ ಬಂಧಿಸಲು ಪೊಲೀಸರು ಮುಂದಾಗುತ್ತಿಲ್ಲ ಎಂಬ ಅನುಮಾನವಿದೆ. 2 ದಿನಗಳೊಳಗೆ ಬಂಧಿಸದಿದ್ದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ. ಆಗಲೂ ನಿರ್ಲಕ್ಷ್ಯ ವಹಿಸಿದರೆ ಚಿಕ್ಕಬಳ್ಳಾಪುರ ಬಂದ್ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಬಾಬು ಅನ್ನೋ ಒಬ್ಬ ದಲಿತ ವ್ಯಕ್ತಿ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಪಂಚಾಯತಿ ವಿಭಾಗದಲ್ಲಿ CAO ಅವರಿಗೆ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಸರ್ಕಾರಿ ಕೆಲಸ ಕೊಡೋದಾಗಿ ಕೆಲವು ಮಧ್ಯವರ್ತಿಗಳು ನಂಬಿಸಿ ಅವನ ಹತ್ರ ಒಂದು 25-30 ಲಕ್ಷ ದುಡ್ಡನ್ನು ತೆಗೆದುಕೊಂಡು ಸುಧಾಕರ್ ಅವರ, ಇವತ್ತಿನ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರ ಕಡೆಯಿಂದ ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅನ್ನೋವಂಥ ವಿಚಾರ ಇಟ್ಕೊಂಡು ಅವನಿಗೆ ವಂಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲ ಎದುರುಗಡೆ ಇದೆ. ಈ ವಂಚನೆ ಪ್ರಕರಣದಲ್ಲಿ ಸುಧಾಕರ್ ಯಾವ ರೀತಿ ಪಾತ್ರ ಇದೆ ಅನ್ನೋದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ. ಅಥವಾ ನೇರವಾಗಿ ಅವ್ರನ್ನ ಪರಿಚಯ ಆಗಿ ಮಾತುಕತೆ ಮಾಡಿ ಆಗಿರ್ಬೋದೇನೋ, ಅದು ಕೂಡ ಮುಂದಿನ ದಿನಗಳ ದಿನಮಾನಗಳಲ್ಲಿ ಅದು ಹೊರಗಡೆ ಬರುತ್ತೆ. ಇವತ್ತೇನು ಒಬ್ಬ ದಲಿತ ವ್ಯಕ್ತಿ ಇವತ್ತು ಸತ್ತಿರ್ತಕ್ಕಂಥದ್ದು, ಅದಕ್ಕಾಗಿ ಇವತ್ತು ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಪರವಾಗಿ ಆವತ್ತಿನ ದಿನನೇ ಒಂದು ಪ್ರತಿಭಟನೆ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಆ ಕಾರಣಕ್ಕಾಗಿ FIR ಕೂಡ ದಾಖಲಾಗಿದೆ. A1 ಆಗಿ ಸಂಸದರಾಗಿದ್ದಾರೆ, ಮತ್ತು ಉಳಿದವರು ಇನ್ನಿಬ್ಬರು ವ್ಯಕ್ತಿಗಳು ಆರೋಪಿಗಳಾಗಿ ಇವತ್ತು ಕೇಸಲ್ಲಿ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಆದರೆ ಪೊಲೀಸ್ನವ್ರು ಕೂಡ ಮೀನಾಮೇಷ ಎಣಿಸ್ತಾ ಅವರು ಕಾಣ್ತಾ ಇಲ್ಲ ಅನ್ನೋ ಒಂದು ನೆಪನ ಇಟ್ಕೊಂಡು ಇವತ್ತು ಪೊಲೀಸರು ಕೂಡ ನೆಗ್ಲೆಕ್ಟ್ ಮಾಡ್ತಾ ಇರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಇನ್ನೊಂದು ವಿಚಾರ ಏನಂತಂದರೆ, ಇವತ್ತು ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ BJPಯ ಕೆಲವು ಮುಖಂಡರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಇರ್ಬೋದು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಇರ್ಬೋದು, CT Ravi ಇರ್ಬೋದು, ಇದು ಇವರು ಯಾವುದೇ ಜಿಲ್ಲೆಯಲ್ಲಿ ಏನಾದರೂ ಒಬ್ಬ ವ್ಯಕ್ತಿ ಸತ್ತಿದ್ದಾನಂದರೆ ಆ ಭಾಗದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಮಂತ್ರಿಗಳಾಗಿರ್ಬೋದು ಅಥವಾ ಶಾಸಕರುಗಳ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸನ ಮಾಡ್ತಾ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಪಕ್ಷದ ಒಬ್ಬ ಸಂಸದರು ಈ ಕ್ಷೇತ್ರದಲ್ಲಿ ಅವರ ಹೆಸರು ತುಣುಕಾಕೊಂಡಿರೋದ್ರಿಂದ ಇವರ ಒಂದು ಒಪಿನಿಯನ್, ಇವರ ಒಂದು ಅಭಿಪ್ರಾಯ, ಈ ಮೂರು ಜನದ ಅಭಿಪ್ರಾಯ ಏನಾಗಿರುತ್ತೆ? ವಿಶೇಷವಾಗಿ ಛಲವಾದಿ ನಾರಾಯಣಸ್ವಾಮಿ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಆತ ಒಬ್ಬ ದಲಿತ ವ್ಯಕ್ತಿ ಮರಣ ಹೊಂದಿದ್ದಾನೆ, ಅವರ ಬಗ್ಗೆ ಈತನ ಅಭಿಪ್ರಾಯ ಏನು? ಸತ್ತಿರೋದು ಸಾಯಿಲಿ ಅನ್ನುವಂಥ ವಿಚಾರ ಅವರಲ್ಲಿ ತಲೆಯಲ್ಲಿ ಇದೆಯೋ ಅದನ್ನು ನಾವು ಕೂಡ ಅನುಮಾನ ಆಗಿದೆ.
ಇನ್ನು ಬಾಬು ಸಾವಿನ ಹಿಂದೆ ಯಾರೆಲ್ಲ ಇದ್ದಾರೆ, ಆ ಕುತಂತ್ರಿಗಳ ವಿರುದ್ಧ ನಿಷ್ಪಕ್ಷಪಾತವಾಗಿ ತನಿಖೆಯಾಗಲಿ. 25 ಲಕ್ಷ ಪಡೆದು ಬಾಕಿ ಹಣಕ್ಕೆ ಹಿಂಸೆ ನೀಡಿದ ಪರಿಣಾಮ ಸತ್ತು ಹೋದ ಬಾಬು ಡೆತ್ ನೋಟಲ್ಲಿ ಬರೆದುಕೊಟ್ಟಿದ್ದಾರೆ. ಇದರಲ್ಲಿ ಸಂಸದರ ಪಾತ್ರ ಏನಿದೆ, ಅವರ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗಿಯಾಗಿದ್ದಾರಾ ಅನ್ನೋ ತನಿಖೆ ನಡೆಯಲಿ. ಬಿಜೆಪಿ ಪಕ್ಷದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿಯು ದಲಿತರಾಗಿ ಏನು ಮಾಡುತ್ತಿದ್ದಾರೆ? ಒಬ್ಬ ದಲಿತ ಚಿಕ್ಕಬಳ್ಳಾಪುರದಲ್ಲಿ ಸತ್ತು ಹೋಗಿದ್ದಾರೆ, ಯಾಕೆ ತುಟಿ ಬಿಚ್ಚುತ್ತಿಲ್ಲ? ದಲಿತ ಸತ್ತರು ಸಾಯಲಿ ಬಿಡು ಎಂಬ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಒಂದು ಸಾಲ ಮಾಡಿದ್ದೆ, ಸಾಲ ತೀರ್ಸಕ್ಕಾಗದೆ ಆತನು ಎಲ್ಲ ಕೆಲಸನೂ ಇಲ್ಲ, ಸಾಲನೂ ತೀರ್ಸೋಕ್ಕಾಗಿಲ್ಲ, ಹಣನೂ ವಾಪಸ್ ಕೊಟ್ಟಿಲ್ಲ ಅಂತೇಳಿ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ನೇಣಿಗೆ ಶರಣಾಗಿರ್ತಾರೆ. ಅದ್ರ ಪ್ರಯುಕ್ತ ಏನೋ ಆತನು 4 ಪುಟಗಳ ಒಂದು ಡೆತ್ ನೋಟ್ ಏನೋ ಬರೆದಿಟ್ಟಿದ್ದಾರೆ. ಕೆಲವರೆಲ್ಲ ನಿನ್ನೆಲ್ಲ ಮಾತಾಡಿದ್ದಾರೆ, ಒಂದು ರಾಜಕೀಯ ಪ್ರೇರಿತ ಇದು, ಹಾಗೆ ಹೀಗೆ ಅಂತೇಳಿ ಕೂಡ ಮಾತಾಡಿದ್ದಾರೆ. ರಾಜಕೀಯ ಪ್ರೇರಿತ ಆಗೋದ್ರ ಬಗ್ಗೆ ಏನು ಅಂತಂದರೆ, ನಾವೇನು ಡೆತ್ ನೋಟ್ ನಾವೇನು ಹೇಳ್ಸಿ ಬರ್ಸಿದ್ದೀವ, ಇಲ್ಲ ನೇಣಿಗೆ ಶರಣಾಗು ಅಂತ ಹೇಳ್ಬಿಟ್ಟು ಸತ್ತೋಗೋದಿನೋ ಅವ್ರ ಮೇಲೆ ನಾವು ಕೇಸ್ ಹಾಕಬೇಕು ಅಂತೇಳಿ ನಾವು ಪ್ರೇರಣೆ ನೀಡಿದ್ವಾ? ಅವರೊಂದು ಕಷ್ಟ ಸುಖ, ಯಾಕಂದರೆ 2021ರಲ್ಲಿ ಆಗಿರುವಂಥ ಲಂಚದ ಅವ್ಯವಹಾರದ ಬಗ್ಗೆ ಆತ್ಮನಲ್ಲಿ ಮನಸ್ಸಲ್ಲಿರುವಂಥದ್ದು, ಆತ್ಮ ನೋವನ್ನ ಒಂದು ಡೆತ್ ನೋಟ್ ರೂಪದಲ್ಲಿ ಬರೆದ್ಬಿಟ್ಟು 4 ಪುಟಗಳನ್ನ ಜೋಬಲ್ಲಿ ಇಟ್ಕೊಂಡು ನೇಣಿಗೆ ಶರಣಾಗಿದ್ದಾನೆ. ಅದು ಬೇರೆ ಕಡೆ ಅಲ್ಲ, ಜಿಲ್ಲಾ ಭವನದ ಆವರಣದಲ್ಲೇ ನೇಣಿಗೆ ಶರಣಾಕೊಂಡಿದ್ದಾರೆ. ಬೆಳಿಗ್ಗೆ ಕಾರಲ್ಲಿ ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ಹೋಗಿ ಕಾರಲ್ಲಿ ನಿಲ್ಲಿಸಿ ಅವರು 8 ಗಂಟೆಗೆ ಮೀಟಿಂಗ್ ಇದೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಹೋಗಿ ಅಲ್ಲೇ ಆವರಣದಲ್ಲಿ ನೇಣಿಗೆ ಹಾಕೊಂಡಿದ್ದಾರೆ. ಅಂದರೆ ಇದು ರಾಜಕೀಯ ಪ್ರೇರಿತ ಅಲ್ಲ, ಆತನ ನೋವಿನ ಒಂದು ತಾಳಲಾರದೆ ಒಂದು ಜೀವನದಲ್ಲಿ ಜಿಗುಪ್ಸೆ ಒಂದು ನೇಣಿಗೆ ಹಾಕೊಂಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಲ್ಲ. ನಾವೆಲ್ಲರೂ ಮಾತಾಡೋಂಥದ್ದೇ, ದಲಿತ ಮುಖ ಹುಡುಗ ಈ ಥರ ಆಗಿದ್ದಾನೆ ಅಂತ. ಆದರೆ ಹಣನೂ ಕೊಡದೆ ಈ ಥರ ಕೊಡೋದಕ್ಕೆ ಯಾರು ಪ್ರೇರಣೆ ಅನ್ನೋದಕ್ಕೆ ಅವರು ಒಂದು ಡೆತ್ ನೋಟಲ್ಲೇ A1 doctor Sudhakar ಹೆಸರು ಬರೆದಿದ್ದಾರೆ, ಎರಡನೇದು NNR Nagesh ಬರೆದಿದ್ದಾರೆ, ಮೂರನೇದು ಇದು ಮಾಡಿದ್ದಾರೆ. ನಿನ್ನೆ ಆವತ್ತು ಕೂಡ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅವರು ಯಾರು ಇದ್ರ ಬಗ್ಗೆ ಯಾರು ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು FIR ಹಾಕಿ ಅವರು ಬಂಧಿಸಬೇಕು ಅಂತ ಕೂಡ ಹೇಳಿದ್ದೀವಿ. ಆದರೆ ಇದು ರಾಜಕೀಯ ಪ್ರೇರಿತ ಅಲ್ವೇ ಅಲ್ಲ. ನಾವು ಎಲ್ಲರೂ ಸೇರಿ ದಲಿತ ಮುಖಂಡರುಗಳು ಇಷ್ಟೇ ಹೇಳೋದು, ಈಗೇನು FIR ಆಗಿದೆ, A1 A2 A3 ಏನಾಗಿದೆ ಅವ್ರನ್ನ ಕೂಡಲೇ ಬಂಧಿಸಬೇಕು.
ಬಾಬು ಸಾವಿಗೆ ಕಾರಣವಾದ ಸರ್ಕಾರಿ ಅಧಿಕಾರಿ ಮಂಜುನಾಥ್ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ನಾಮನಿರ್ದೇಶನ ಸದಸ್ಯೆ ಅಣ್ಣಮ್ಮ, ದಲಿತ ಮುಖಂಡರಾದ ನಾರಾಯಣಮ್ಮ, ಗವಿರಾಯಪ್ಪ, ಶ್ರೀನಿವಾಸ್, ವೆಂಕಟ್ ಉಪಸ್ಥಿತರಿದ್ದರು.
ಬಗ್ಗೆ ಎಲ್ಲ ಒಂದು ಇದು ಮೀಡಿಯಾದವರು ಬಂದಿದೆ. ನಾನು ಹೇಳೋದು ಏನಂತಂದರೆ, 21ನೇ ವರ್ಷದಿಂದ ಈ 25ಕ್ಕೆ ಇವ್ರು ಎಷ್ಟು ಸಲ ಅವರಿಗೆ ಸಬೂಬು ಹೇಳಿದಾರೋ ಸಬೂಬು ಹೇಳಿಲ್ವೋ, ಅಥವಾ ಇವಾಗ ಏನು A1 ಆರೋಪಿಯಾಗಿರ್ತಕ್ಕಂಥ ಸಂಸದ ಸುಧಾಕರ್ ಮುಂದೆ ಹಾಕಿದ್ರೋ ಹಾಕಿಲ್ವೋ ಅದು ತಿಳಿದೇ ಇರ್ತಕ್ಕಂಥ ವಿಷಯ. ಆದರೆ ಅವರ ಒಂದು ಏನು ಇವಾಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬಾಬು, ಅವರ ಒಂದು ಡೆತ್ ನೋಟ್ ಪ್ರಕಾರ ಇವ್ರಿಗೂ ಅವ್ರಿಗೂ ಮತ್ತೆ ಏನೇನು ಮಾತುಕತೆ ನಡೆದಿದೆ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟೆಷ್ಟು ಹಣ ಈಸ್ಕೊಂಡಿದ್ರು, ಹಣ ಈಸ್ಕೊಂಡಿದಾರಾ ಇಲ್ವಾ, ಅಥವಾ ಇನ್ನು ಬೇರೆ ಏನಾದರೂ ವಿಷಯಗಳಲ್ಲಿ ಇವರು ಅವರು ಅವ್ರ ಮುಂದೆ ಇವ್ರ ಮುಂದೆ ಏನಾದರೂ ಮಾತುಕತೆ ಇತ್ತ ಅನ್ನೋದು ಸತ್ತಿರ್ತಕ್ಕಂಥ ಬಾಬುಗೆ ಗೊತ್ತು, ಇವಾಗೇನು ಆರೋಪಿಗಳಾಗಿ ನಿಂತಿದ್ದಾರೆ ಅವ್ರಿಗೆ ಗೊತ್ತು. ಇವೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗಿರೋದು ಪೊಲೀಸ್ ಇಲಾಖೆಯವರ ಒಂದು ಜವಾಬ್ದಾರಿ. ಅವರ ಒಂದು ಜವಾಬ್ದಾರಿ ಹೆಂಗಂತಂದ್ರೆ, ಇದು ಯಾರೇ ಆಗಲಿ ಒಂದು ಪಕ್ಷಾತೀತವಾಗಿ ಎಲ್ಲರೂ ಒಂದು ದಲಿತ ಸಮುದಾಯ ಹುಡುಗ ಇವತ್ತು ಪ್ರಾಣ ಕಳ್ಕೊಂಡಿರೋನು, ಒಂದು ದಲಿತ ಸಮುದಾಯ ಹುಡುಗನ ನಂಬ್ಕೊಂಡು ಬಂದಿರತಕ್ಕಂಥ ಒಂದು ದಲಿತ ಮಹಿಳೆ ಇವತ್ತು ಅನ್ಯಾಯ ಆಗಿರೋದು. ಅವರ ಒಂದು ಕುಟುಂಬಕ್ಕೆ ಯಾವುದೇ ಒಂದು ರೀತಿಯಲ್ಲಿ ನೆರವಾಗಿರ್ತಕ್ಕಂಥ ಇವನು ಪ್ರಾಣ ಕಳ್ಕೊಂಡ ಮೇಲೆ ಅವ್ರ ಕುಟುಂಬಕ್ಕೆ ಇವಾಗ ಸರ್ಕಾರದಿಂದ ಏನೇನು ಕೊಡ್ತಾರೋ ಅವೆಲ್ಲ ನೆರವು ಕೊಡ್ಬೋದು. ಬಟ್ ಏನೇ ಆಗಲಿ ಕೂಡ ಅದೊಂದು ಇನ್ನೂ ಇರ್ತಕ್ಕಂಥವನು ಆತ್ಮಹತ್ಯೆಗೆ ಕಾರಣ ಇವತ್ತು ಏನು ಇವತ್ತು ಡೆತ್ ನೋಟಲ್ಲಿ ತೋರಿಸಿದ್ದಾರೆ ಹೆಸರುಗಳು, ಅವರೇ ಅದಕ್ಕೆ ಮುಖ್ಯ ಒಂದು ಮುಂದಾಳತ್ವಗಳು. ಆ ಒಂದು ಮುಂದಾಳತ್ವಗಳನ್ನು ಇರ್ತಕ್ಕಂಥವ್ರನ್ನ ಕೂಡಲೇ ಪೊಲೀಸ್ ಇಲಾಖೆಯವರು FIR ತಕ್ಷಣ ಬಂಧಿಸಬೇಕು. ಬೇರೆಯವ್ರನ್ನ ಮೇಲೆ FIR ಹಾಕಿದ್ರೆ ಅವ್ರ ಮನೆಗಳ ಮುಂದೆ ಹೋಗ್ತಾರೆ, ಪೊಲೀಸನ್ನ ಕಳಿಸ್ತಾರೆ, ಇದಾರ ಇಲ್ಲ ಎಲ್ಲ ಕಡೆ ಹುಡುಕಾಕ್ತಾರೆ. ಬಟ್ ಇವ್ರನ್ನ ಇಷ್ಟೊಂದು ನಿರ್ಲಕ್ಷ್ಯದಿಂದ ಪೊಲೀಸ್ ಇಲಾಖೆಯವರು ಯಾಕೆ ಬಂಧಿಸಲಿಲ್ಲ?